ಎಲ್ರಿಗೂ ನಮಸ್ತೆ, ನಾನು ನಿಮ್ಮ Gardening gelati ಮಧುರ. ನಮ್ಮ ಮಂಗಳೂರು ಕಡೆಯಲ್ಲಿ ಬಸಳೆ ಬೆಳೆಸದಿದ್ದರೆ ಹೇಗೆ ಹೇಳಿ? ನನ್ನ ಇಷ್ಟದ ತರಕಾರಿಗಳಲ್ಲಿ ಈ ಬಸಳೆ ಫಸ್ಟ್ ಪ್ಲೇಸಲ್ಲಿ ಇರ್ತದೆ. ಆದ್ದರಿಂದ ಈ ವರ್ಷದ ಬಸಳೆ ಗಿಡ ನೆಟ್ಕೊಂಡಿದ್ದೇನೆ. ಇದನ್ನು ಬೆಳೆಸಲಿಕ್ಕೆ ತುಂಬ ಈಸಿಯಾಗಿರುವಂಥ ಕೆಲವು ಟಿಪ್ಸನ್ನು ಕೊಡ್ತೇನೆ. ಇದನ್ನು ನೀವು ಫಾಲೋ ಮಾಡಿದರೆ ಯಾರು ಬೇಕಿದ್ದರೂ ಬಸಳೆ ಗಿಡವನ್ನು ತುಂಬ ಚೆನ್ನಾಗಿ ಬೆಳೆಸ್ಬೋದು. ನಮಗೆ ಬೇಕಾದಷ್ಟು ಸಲ ಅಡುಗೆ ಮಾಡಿ ನಾವು ಅದರ ರುಚಿಯನ್ನು ಸವಿಬಹುದು. ಇದು ಹಾಕಿಕೊಂಡಂತಹ ಚಪ್ಪರ. ಕಳೆದ ವರ್ಷ ನೀವು ನನ್ನ ವಿಡಿಯೋದಲ್ಲಿ ನೋಡಿದರೆ ಗೊತ್ತಿರ್ತದೆ, ತಗ್ಗಾಗಿ ಚಪ್ಪರ ಹಾಕ್ಕೊಂಡಿದ್ದೇನೆ. ಈ ಸಲ ಸ್ವಲ್ಪ ಚಪ್ಪರ ಎತ್ತರ ಆಗಿದೆ, ಒಂದು ಐದು ಫೀಟು ಐದೂವರೆ ಫೀಟ್ ಇರ್ಬೋದಷ್ಟೇ. ಹಾಗೆ ಇದರಲ್ಲಿ ನೆಟ್ಕೊಳ್ಳಿಕ್ಕೆ ಎರಡು ಕಂಬದಲ್ಲಿ ಬಸಳೆಯನ್ನು ನೆಟ್ಕೊಂಡಿದ್ದೇನೆ. ಇನ್ನೂ ಎರಡು ಕಂಬದಲ್ಲಿ ಕೂಡ ನೆಟ್ಕೊಳ್ಬೋದು. ನಮ್ಮ ಚಪ್ಪರ ಎಷ್ಟು ದೊಡ್ಡದಿದೆ, ಎಷ್ಟು ಅಗಲ ಇದೆ ಅದರ ಆಧಾರದಲ್ಲಿ ಹಬ್ಬಿಸ್ಕೊಂಡು ಹೋಗ್ತಾ ಇರ್ಬೋದು, ಏನು ಕೂಡ ಸಮಸ್ಯೆ ಆಗೋದಿಲ್ಲ. ಬರೇ ಅಡಿಕೆ ಮರದ ಸಲಿಕೆಯಿಂದ ಕೂಡ ಚಪ್ಪರವನ್ನು ಹಾಕ್ಕೊಳ್ಬೋದು. ಮೊದಲ ಟಿಪ್ ನೋಡಿ, ಈ ರೀತಿಯಾಗಿ ಮೇಲೆ ಹಬ್ಬಿಕೊಂಡು ಹೋಗ್ತಾ ಇದೆ ಅಲ್ವಾ, ಇದರಲ್ಲಿ ಒಂದೇ ಡೈರೆಕ್ಷನಲ್ಲಿ ಇದನ್ನು ಬೆಳೀಲಿಕ್ಕೆ ಬಿಡಬೇಕು. ಸೈಡಿಂದೆಲ್ಲ ಏನು ಚಿಗುರುಗಳು ಬರ್ತದೆ ಅಲ್ಲಿ ಕವಲು ಬಂದು ಮತ್ತೆ ಇದರಲ್ಲಿ ಬ್ರಾಂಚಸ್ ಬರಲಿಕ್ಕೆ ಬಿಟ್ಟರೆ ಗಿಡ ಎತ್ತರಕ್ಕೆ ಬೆಳೆಯುವುದು ಕಡಿಮೆ ಆಗ್ತದೆ. ಆದ್ದರಿಂದ ಒಮ್ಮೆ ಚಪ್ಪರಕ್ಕೆ ತಲುಪುವವರೆಗೆ ಸೈಡಲ್ಲಿ ಬಂದಂಥದ್ದೇನಿದೆ ಕಾಂಡದಲ್ಲಿ ಚಿಗುರುಗಳೆಲ್ಲ ಅದನ್ನು ಕಂಟಿನ್ಯೂಸ್ ಆಗಿ ವಾರಕ್ಕೊಮ್ಮೆ ನೋಡಿಕೊಂಡು ತೆಗಿಬೇಕು. ಬರೇ ಬಳ್ಳಿಯ ರೀತಿ ಚಪ್ಪರ ಎಷ್ಟು ಎತ್ತರ ಇದೆ ಅಷ್ಟು ಎತ್ತರಕ್ಕೆ ನೇರವಾಗಿ ಹೋಗಲಿಕ್ಕೆ ಬಿಡಬೇಕು, ಯಾವುದೇ ಕವಲುಗಳು ಬರಲಿಕ್ಕೆ ಬಿಡಲೇಬಾರ್ದು. ಈಗ ನೋಡಿ, ಜಸ್ಟ್ ಚಪ್ಪರ ಮುಟ್ಟಿದಷ್ಟೇ ಬಸಳೆ. ಇದೊಂದು ಮೇಯ್ನಾಗಿ ನಾವು ನೋಡ್ಕೊಳ್ಬೇಕಾದಂತಹ ಕೆಲಸ. ಇನ್ನೊಂದು, ಇದಕ್ಕೆ ನಾವು ಉಪಯೋಗಿಸುವಂತಹ ಗೊಬ್ಬರ. ನಾವು ಹಟ್ಟಿ ಗೊಬ್ಬರವನ್ನೇ ಹೆಚ್ಚಾಗಿ ಉಪಯೋಗಿಸುವುದು. ನೀವಿಲ್ಲಿ ಹಾಕ್ಕೊಂಡದ್ದು ನೋಡಿರ್ತೀರಿ, ಅಡಿಕೆ ಸಿಪ್ಪೆ ಹಾಕಿದ ಕಾರಣ ಹಟ್ಟಿಗೆ ಗೊಬ್ಬರದಲ್ಲಿ ಕೂಡ ಅಡಿಕೆ ಸಿಪ್ಪೆಯೇ ಕಾಣ್ತಾ ಇದೆ. ಮೇಯ್ನಾಗಿ ಸಗಣಿ ನೀರೇ ಹಾಕ್ಕೊಳ್ಳೋದು. ಹದಿನೈದು ದಿನಕ್ಕೊಮ್ಮೆ ಸಗಣಿ ನೀರು ಹಾಕ್ತೇನೆ. ಹಾಗೆ ಹದಿನೈದು ದಿನಕ್ಕೊಮ್ಮೆ ನೆಲಕಡಲೆ ಹಿಂಡಿಯನ್ನು ನೀರಿನಲ್ಲಿ ಎರಡು ದಿನ ಇಟ್ಟು ಮತ್ತೆ ಅದನ್ನು ಇದಕ್ಕೆ ಹಾಕ್ಕೊಳ್ಳುವಂಥದ್ದು. ಇದು ಎರಡು ಬಿಟ್ಟರೆ ಯಾವ ಗೊಬ್ಬರ ಕೂಡ ಹಾಕಬೇಕಾಗಿಲ್ಲ, ಬಸಳೆ ತುಂಬ ಚೆನ್ನಾಗಿ ಬರ್ತದೆ. ಹಾಗೆ ಗುಂಡಿ ಸ್ವಲ್ಪ ಆಳವಾಗಿ ಮಾಡಿರಬೇಕಷ್ಟೇ, ತುಂಬ ಆಳ ಕೂಡ ಬೇಕಾಗೋದಿಲ್ಲ. ಈ ರೀತಿಯಾಗಿ ಮೇಲೆ ಬರುವಾಗಲೇ ತುಂಬ ಚೆನ್ನಾಗಿ ಗಿಡ ಬರಬೇಕು. ಕಾಂಡ ದಪ್ಪಗಾಗಿರ್ಬೇಕು, ಅಂದರೆ ಬಳ್ಳಿ ಸ್ವಲ್ಪ ದಪ್ಪ ಇರಬೇಕು. ತುಂಬ ಸಪೂರ ಇರುವಂಥ ಬಳ್ಳಿಯನ್ನು ನಾವು ನೆಟ್ಕೊಂಡ್ರೂ ಕೂಡ ಮೇಲ್ಗಡೆವರೆಗೆ ಅದು ಬರುವಾಗ ಅಷ್ಟು ಚೆನ್ನಾಗಿ ಬರುವುದಿಲ್ಲ, ನೋಡುವಾಗ ಕೂಡ ಆರೋಗ್ಯಕರವಾಗಿ ಕಾಣುವುದಿಲ್ಲ. ನಮ್ಮ ಈ ವರ್ಷದ ಬಸಳೆ ಚಪ್ಪರ ಹಾಗೋ ಹೀಗೋ ರೆಡಿಯಾಗಿದೆ. ಸಲಿಕೆಯನ್ನೇ ಬಳಸಿದ್ದೇನೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದು ಚೆನ್ನಾಗಿ ಹಬ್ಬಿದ ನಂತರ ಇನ್ನಷ್ಟು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. Thank you.